ನಮಸ್ಕಾರ ಸ್ನೇಹಿತರೆ, ಶ್ರೀಕಾಳಹಸ್ತಿ ಸಾಮಾನ್ಯವಾಗಿ ಈ ಕ್ಷೇತ್ರದ ಬಗ್ಗೆ ಬಹಳಷ್ಟು ಜನಕ್ಕೆ ಗೊತ್ತಿರುತ್ತೆ. ಈ ಕ್ಷೇತ್ರಕ್ಕೆ ಶ್ರೀಕಾಳಹಸ್ತಿ ಅನ್ನೋ ಹೆಸರು ಹೇಗೆ ಬಂತು ಅನ್ನೋದರ ಹಿಂದೆ ಒಂದು ಸಣ್ಣ ಕಥೆ ಇದೆ. ಅದೇನಪ್ಪ ಅಂತಂದ್ರೆ, ಈ ಶಿವದೇವರನ್ನ ಜೇಡ, ಆಮೇಲೆ ಈ ಹಾವು ಮತ್ತು ಆನೆ, ಈ ಮೂರು ಪ್ರಾಣಿಗಳು ವಿವಿಧ ರೂಪಗಳಲ್ಲಿ ಶಿವನನ್ನ ಪೂಜೆ ಮಾಡ್ತಾ ಇದ್ವು. ಇದಕ್ಕೆ ಶಿವದೇವರು ಮೆಚ್ಚಿಬಿಟ್ಟು ಇವರಿಗೆ ಮೋಕ್ಷವನ್ನ ಕೊಟ್ಟರು. ಇಲ್ಲಿ ಶ್ರೀ ಅಂದ್ರೆ ಜೇಡ, ಕಾಳ ಅಂದ್ರೆ ಹಾವು ಮತ್ತು ಹಸ್ತ ಅಂದ್ರೆ ಆನೆ. ಈ ಮೂರೂ ಹೆಸರುಗಳು ಶಿವಲಿಂಗದೊಂದಿಗೆ ವಿಲೀನಗೊಂಡು ಈ ಕ್ಷೇತ್ರಕ್ಕೆ ಶ್ರೀಕಾಳಹಸ್ತಿ ಹೆಸರು ಬಂತು ಅಂತ ಕೂಡ ಹೇಳಲಾಗುತ್ತೆ. ಆಮೇಲೆ ಇಲ್ಲಿ ಕೆಲವೊಂದು ವಿಶೇಷತೆಗಳೇ ಇದೆ. ಏನಪ್ಪ ಅಂದ್ರೆ, ಈ ಗರ್ಭಗುಡಿಯಲ್ಲಿ ಎರಡು ದೀಪಗಳಿವೆ. ಒಂದು ದೀಪ ಗಾಳಿಗೆ ಅಲುಗಾಡುತ್ತೆ, ಇನ್ನೊಂದು ದೀಪ ಅಲುಗಾಡೋದಿಲ್ಲ. ಇದು ವಿಜ್ಞಾನಕ್ಕೆ ಸವಾಲಾಗಿದೆ. ಇನ್ನು ಎರಡನೇ ಏನಪ್ಪ ಅಂದ್ರೆ, ಇದು ರಾಹು ಕೇತುಗಳ ಕ್ಷೇತ್ರ ಕೂಡ ಅಂತಾರೆ. ಈ ರಾಹು ಕೇತು ಏನು ದೋಷ ಇರ್ತದಲ್ಲ, ಅಂಥವ್ರು ಇಲ್ಲಿ ಪೂಜೆ ಮಾಡಿಸ್ತಾರೆ, ಆ ದೋಷದಿಂದ ಮುಕ್ತ ಹೊಂದಬಹುದು ಅಂತ ಕೂಡ ಹೇಳ್ತಾರೆ. ಸ್ನೇಹಿತರೆ, ಈ ಒಂದು ಚಿಕ್ಕ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ಸಿಗ್ತೀವಿ. ಅಲ್ಲಿಗೆ ನಮಸ್ಕಾರ.